ದೇವನಹಳ್ಳಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಜೈ ಭೀಮ್ ಸೇನೆಯ ವತಿಯಿಂದ ರಾಜ್ಯ ಸಮಿತಿ ಘಟಕ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಕರ್ನಾಟಕ ಜೈ ಭೀಮ್ ಸೇನೆಯ ವತಿಯಿಂದ ರಾಜ್ಯ ಸಮಿತಿ ಘಟಕ ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮುನಿರಾಜ್ ರವರು ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಇಂದಿನ ಯುವ ಪೀಳಿಗೆ ಅಳವಡಿಸಿಕೊಳ್ಳಬೇಕು. ಇಂದು ಬಡವರು ಬಡವರಾಗಿಯೇ ಉಳಿದಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೆಯುತ್ತಿದ್ದಾರೆ ಎಂದರು. ತಾಲೂಕು ಕಚೇರಿ ಮತ್ತು ಉಪವಿಭಾಗಾಧಿಕಾರಿಗಳ ಕಚೇರಿಗಳಲ್ಲಿ ಹಣ ನೀಡದಿದ್ದರೆ ಯಾವ ಕೆಲಸವಾಗುತ್ತಿಲ್ಲ. ಲಂಚ ನೀಡುವ ಬಿಲ್ಡರ್ಗಳ ಕೆಲಸ ಒಂದು ದಿನದಲ್ಲಿ, ರೈತರು ಮತ್ತು ಬಡವರ ಕೆಲಸ ವರ್ಷವಾದರೂ ಮಾಡುವುದಿಲ್ಲ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಸಂಘದ ನೂತನ ಪದಾಧಿಕಾರಿಗಳಾದ ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಮನೋಹರ್, ವಿಜಯಪುರ ಹೋಬಳಿ ಉಪಾಧ್ಯಕ್ಷ ರವಿಕುಮಾರ್, ಯಲಹಂಕ ಉತ್ತರ ತಾಲೂಕು ಅಧ್ಯಕ್ಷ ಮಮತಾ, ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷ ತಿಮ್ಮರಾಯಸ್ವಾಮಿ, ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಓಬಳೇಶ್, ವಿದ್ಯಾರ್ಥಿ ಘಟಕದ ರಾಜ್ಯಾಧ್ಯಕ್ಷ ಸತೀಶ್, ಅಲ್ಪಸಂಖ್ಯಾತ ರಾಜ್ಯಾಧ್ಯಕ್ಷ, ಮಹಿಳಾ ಘಟಕದ ಅಧ್ಯಕ್ಷೆ ರತ್ನ, ಅಲ್ಪಸಂಖ್ಯಾತ ಘಟಕದ ರಾಜ್ಯಾಧ್ಯಕ್ಷ ಯಶವಂತ್, ಸಂಘಟನಾ ಕಾರ್ಯದರ್ಶಿ ಜಯಂತ್ ಮತ್ತಿತರರು ಹಾಜರಿದ್ದರು.
ಭ್ರಷ್ಟಾಚಾರಗಳು, ಅನೇಕ ಒಂದು ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಈ ವಿಚಾರವಾಗಿ ಏನು ನಡೀತಾ ಇದೆ ಅಂದರೆ, ಅರ್ಜಿಗಳು ತಗೊಂಡೋದ್ರೆ ರೈತರು ವಿಲೆ ಮಾಡ್ತಾರೆ. ಬಿಲ್ಡರ್ಗಳು, ರಾಜಕೀಯ ನಾಯಕರುಗಳ ಒಂದು ದಾಖಲೆಗಳು ಕಚೇರಿಗೆ ಹೋದಾಗ ಅವ್ರು ತಕ್ಷಣಕ್ಕೆ ಕಾರ್ಯನಿರ್ವಾಹಕಕ್ಕೆ ಬರ್ತಾರೆ. ಇದನ್ನು ಖಂಡಿಸ್ಬೇಕು. ಈ ವಿಚಾರವಾಗಿ ಎಲ್ಲರೂ ಸರಿ ಸಮಾನ, ಏನು ನೀರು, ಗಾಳಿ, ಬೆಳಕು ಎಲ್ರಿಗೂ ಸಮಾನತೆಯಿಂದ ಯಾವ್ದು ಸಿಗ್ತದೋ ಅದೇ ರೀತಿಯಾಗ ಸರ್ಕಾರದ ಸೌಲಭ್ಯಗಳು, ಸರ್ಕಾರದಿಂದ ಬರುವಂಥ ಎಲ್ಲ ಕೆಲಸಗಳು ನೇರವಾಗಿ ಸಿಗಬೇಕು, ನೇರವಾಗಿ ಸಿಗಬೇಕು. ಮತ್ತು ಎಲ್ಲ ನಮ್ಮ ಜನತೆಗಳನ್ನು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಬೇಕು. ಯಾರಿಗೂ ಇದ್ರ ಕೊರತೆ, ಇದ್ರ ಕುಂಠಿತ ಆಗಿದೆ ಅಂತೇಳಿ ಬರಬಾರ್ದು. ಆ ರೀತಿಯಲ್ಲಿ ಸಂಘಟನೆಯಿಂದ ಅರಿವು ಮೂಡಿಸಿ ಜಾಗೃತಿ ಮೂಡಿಸ್ಬೇಕು. ಹಾಗಾಗಿ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ದೌರ್ಜನ್ಯ ಕಡೆ ಆಯ್ತು. ಇಲ್ಲಿ ಅನೇಕರು ಇವಾಗಲೂ ಕೂಡ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಇನ್ನೊಂದು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ಉಪವಿಭಾಗ ಅಧಿಕಾರಿಗಳು 2014ನೇ ಇಸ್ವಿ ಮತ್ತು 15ನೇ ಇಸ್ವಿಯಿಂದ ಕೇಸ್ಗಳು ಆದೇಶ ಪಡಿಸಿದ್ರೆ ಈ ಪ್ರಸ್ತುತ ತಾಹಾಲ್ವರೆಗೂ ಕೂಡ ಆದೇಶ ಪಡಿಸಿಲ್ಲ. ಈ ವಿಚಾರವಾಗಿ ಇದು ಇವತ್ತೊಂದು ಕೂಡ ಆದೇಶ ಪಡಿಸಿಲ್ಲ. ಎಂದು 13-14 ವರ್ಷದಿಂದ ಇರುವಂಥ ಒಬ್ಬ ಕೇಸ್ ವರ್ಕರು, ಪ್ರಥಮ ದರ್ಜೆ ಸಹಾಯಕನು 13-14 ವರ್ಷದಿಂದ ವರ್ಗಾವಣೆ ಆಗಿದ್ರೆ ಅದೇ ಕಚೇರಿಯಲ್ಲೇ ಇದ್ದಾನೆ. ಕಾರಣ ಏನು ಅಂದರೆ ಅಲ್ಲಿ ಬೇರೂರು ಬಿಟ್ಟಿದ್ದಾನೆ. ಅವನ ಆಸ್ತಿ ಪಾಸ್ತಿಗಳೆಲ್ಲ ತನಿಖೆ ಆಗಬೇಕು. ಯಾಕಂದ್ರೆ ಅಷ್ಟು 13-14 ವರ್ಷಗಳು ಒಂದೇ ಒಂದು ಕಚೇರಿಯಲ್ಲಿ ಒಬ್ಬ ಅಧಿಕಾರಿ ಅವನೇ ಅಂದರೆ ಸಣ್ಣ ವಿಚಾರ ಅಲ್ಲ ಅದು. ಅವನು ದೊಡ್ಡ ಮಟ್ಟದ ಬೇರೆ ಬಿಟ್ಟಿರ್ತಾನೆ. ಇವನ್ನ ಅಲ್ಲಿಂದ ಬದಲಾವಣೆ ಮಾಡೋಕ್ಕೆ ಆಗ್ತಾ ಇಲ್ಲ. ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ಸ್ಟೇ ಆರ್ಡರ್ ತಂದವನು ಅಂತ. ಯಾಕಂದರೆ PTCL ಕೇಸ್ಗಳಿಂದ ಅವರು ಸದುದ್ದೇಶಕ್ಕಾಗಿ ನಮ್ಮ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಲ್ಲ ಜನರನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಈ ವಿಚಾರವಾಗಿ ನಾನು ಮನದಟ್ಟು ಮಾಡ್ತಾ ನನ್ನ ಒಂದು ಸಂಘಟನೆ ಕುರಿತಾಗಿ.
ವರದಿ ಅಕ್ಷಯ್ ದೇವನಹಳ್ಳಿ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.